10 ವರ್ಷಕ್ಕೆ ಸೂಪರು, 20 ವರ್ಷಕ್ಕೆ ಪವರು, 30 ವರ್ಷಕ್ಕೆ ಪ್ರೆಷರು, 40 ವರ್ಷಕ್ಕೆ ಶುಗರು, 50 ವರ್ಷಕ್ಕೆ ಡಮರು. ಅದಕ್ಕೆ ಯಾಕೆ ಬೇಕು ಲವ್ವರು?
ನಮಸ್ಕಾರ ಕನ್ನಡಿಗರಿಗೆ, welcome back to Vlogger Kannadiga YouTube channel. ನೀವೆಲ್ಲರೂ ನೋಡ್ತಿರೋ ಹಾಗೆ ಇವತ್ತಿನ ಕಂಟೆಂಟ್ ಏನಪ್ಪ ಅಂತ ಅಂದರೆ, ನಮ್ಮ ಗಿಲ್ಲಿ ನಟ ಅವರು ಭಾಳ ಫೇಮಸ್ ಆದರು. ಯಾವ ಥರ ಫೇಮಸ್ ಆದರೆ, ಯಾವುದರಿಂದ ಫೇಮಸ್ ಆದರೆ, ಇವರ ಎಲ್ಲಿಂದ ಇವರ ಜರ್ನಿ ಸ್ಟಾರ್ಟ್ ಆಯಿತು, ಹಾಗೆ ಹಾಗೆ ಇವರು ಬೆಳೆದು ಬಂದ ದಾರಿನ ಸ್ವಲ್ಪ ನೋಡ್ಕೊಂಬರೋಣ ಬನ್ನಿ ಗೈಸ್. ನಿಜನೇ ಹೇಳಬೇಕು ಅಂತ ಅಂದರೆ, ಇವರು ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನವರು. ಮಳವಳ್ಳಿ ತಾಲೂಕಿನಲ್ಲಿ ಇವರು ಒಂದು ಸಣ್ಣ ಹಳ್ಳೀಲಿ ಇರ್ತಾರೆ. ಇವರ ತಂದೆ ಹೇಳಬೇಕು ಅಂದರೆ ರೈತರಾಗಿರ್ತಾರೆ. ಇವರು ಕೂಡ ಇದೇ ಥರ ನನ್ನ ಥರನೇ ಬೇರೆಯವ್ರ ಚಾನಲ್ನ ನೋಡಿಕೊಂಡು ನಾನು ಕೂಡ ಯೂಟ್ಯೂಬ್ ಚಾನಲ್ ಮಾಡಬೇಕು ಅಂತ ಅಂದ್ಕೊತಾರೆ. ಅವಾಗಿಂದ ಯೂಟ್ಯೂಬ್ ಚಾನಲ್ ಮಾಡ್ತಾರೆ. ಯೂಟ್ಯೂಬ್ ಚಾನಲಲ್ಲಿ ನಲ್ಲಿಮೂಳೆ ಗಿಲ್ಲಿ ನಟ ಅಂತ ಇವರ ಅಕೌಂಟ್ ನೇಮು. ಹಾಗೆ ಫೇಸ್ಬುಕ್ನಲ್ಲೂ ಕೂಡ ಲೈವ್ ಮಾಡ್ತಾರೆ, ಅದು ಕೂಡ ನಲ್ಲಿಮೂಳೆ ಗಿಲ್ಲಿ ನಟ ಅಂತಲೇ. ಹಾಗೆ ಟ್ವಿಟ್ಟರು, ಇನ್ಸ್ಟಾಗ್ರಾಮು ಎಲ್ಲದರಲ್ಲೂ ಕೂಡ ಇವರ ಅಕೌಂಟ್ಸ್ಗಳಿದ್ದಾವೆ ಮತ್ತು ವೀಡಿಯೋಸ್ಗಳಿದ್ದಾವೆ. ತುಂಬ ತುಂಬಾ ಕಾಮಿಡಿಯಾಗಿ ಫನ್ನಿಯಾಗಿ ಮಾಡ್ತಾರೆ ವೀಡಿಯೋಸ್ಗಳನ್ನ. ಅವು ಬೇಕಾದಷ್ಟು ಸಖತ್ತು ವೀಡಿಯೋಗಳು ವೈರಲ್ ಆಗ್ತವೆ. ಅಲ್ಲಿಂದ ಇವರ ಜರ್ನಿ ಸ್ಟಾರ್ಟ್ ಆಯಿತು ಗೈಸ್. ಅಲ್ಲಿಂದ ಇವರ ಜರ್ನಿ ಯೂಟ್ಯೂಬ್ನಲ್ಲಿ ಒಂದು ಒಳ್ಳೆ ಹೆಸರು ಮಾಡ್ತಾರೆ. ಅಲ್ಲಿಂದ ಕಾಮಿಡಿಯಿಂದ ಕಾಮಿಡಿ ಜಾಸ್ತಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಕಾಮಿಡಿ ಕಿಲಾಡಿಗಳಿಗೆ ಇವರಿಗೆ ಆಡಿಷನ್ ಕೊಡ್ತಾರೆ. ಕಾಮಿಡಿ ಕಿಲಾಡಿಗಳಲ್ಲಿ ಇವರು ಸೆಲೆಕ್ಟ್ ಆಗ್ತಾರೆ ಕೂಡ. ಅಲ್ಲಿಂದ ಇವರ ಜರ್ನಿ ಸೂಪರ್ ಹಿಟ್ ಆಗುತ್ತೆ ಗೈಸ್. ಕಾಮಿಡಿ ಕಿಲಾಡಿಗಳಲ್ಲಿ ರನ್ನರ್ ಅಪ್ ಆಗ್ತಾರೆ. ರನ್ನರ್ ಅಪ್ಪಿಂದ ನೆಕ್ಸ್ಟ್ ಮುಂದೆ ಬರ್ತಾ ಮುಂದೆ ಬರ್ತಾ ನೆಕ್ಸ್ಟು ಭರ್ಜರಿ ಬ್ಯಾಚುಲರ್ಸ್ಗೆ ಇವ್ರನ್ನ ಕರೀತಾರೆ. ಭರ್ಜರಿ ಬ್ಯಾಚುಲರ್ಸಲ್ಲಿ ಇವರು ಮತ್ತು ಯಶ್ ಅವರು ಜೋಡಿ ಆಗ್ತಾರೆ. ಇವರು ಮತ್ತು ಯಶಣ್ಣ ಜೋಡಿ ಒಳ್ಳೆಯ ಒಂದು ಕಂಟೆಂಟು ಮತ್ತು TRP ಕೂಡ ಹೆಚ್ಚುತ್ತೆ. ಇವರು ಕೂಡ ಇದರಲ್ಲಿ ಭರ್ಜರಿ ಬ್ಯಾಚುಲರ್ಸಲ್ಲಿ ಕೂಡ ಒಳ್ಳೆಯ ಒಂದು ಆ್ಯಕ್ಟಿಂಗ್ ಮತ್ತು ಅದರಲ್ಲಿ ಇನ್ನೂ ಬೇರೆ ಬೇರೆ ಥರದ ಕಲ್ಚರಲ್ಗಳಲ್ಲಿ ಒಳ್ಳೆಯ ಒಂದು ಎಂಟರ್ಟೈನ್ಮೆಂಟ್ ಮಾಡಿ ಇವರು ಅದರಲ್ಲೂ ಕೂಡ ರನ್ನರ್ ಅಪ್ ಆಗ್ತಾರೆ. ಅಲ್ಲಿಂದ ನೆಕ್ಸ್ಟ್ ಬಂದಿದ್ದೆ DKDಗೆ. ಅಂದರೆ ಇವತ್ತು ಇವಾಗ ನಡೀತಿರೋ ಶೋ. ಈ DKDಯಲ್ಲಿ ನಿಮಗೆ ಗೊತ್ತಲ್ಲ, ಗಗನ ಅವ್ರ ಜೊತೆ ಕಾಮಿಡಿ ಎಲ್ಲ ಮಾಡ್ಕೊಂಡ್ಬಿಟ್ಟು DKDದು ಕೂಡ TRP king ಅಂತಲೇ ಹೇಳ್ಬೋದು ಇವರು. ಈ ಗಿಲ್ಲಿ ನಟ ಅವರಿಂದ ಹೆಚ್ಚಾಗಿ DKDಯ TRP ಹೆಚ್ಚಿದೆ ಅಂತಲೇ ಹೇಳ್ಬೋದು. ಓಕೆ ಗೈಸ್, ಇದೇ ಥರ ವೀಡಿಯೋಸ್ಗಳು ಗಿಲ್ಲಿ ನಟ ಅವ್ರ ಬಗ್ಗೆ ಆಗಲಿ ಬೇರೆ ಸೆಲೆಬ್ರಿಟಿಗಳ ಬಗ್ಗೆ ಆಗಲಿ ಬೇಕು ಅಂತಂದರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಗೈಸ್. ಬಾಯ್.